ಸೊ ಆಗೇನಾಗ್ಬಿಡುತ್ತೆ, ಇವ್ರಿಗೆ ಉತ್ಸಾಹದಲ್ಲಿದ್ದು ಇವ್ರು ಹೋಗಿರ್ತಾರೆ. ಹೋದಾಗ ಏನ್ ಮಾಡ್ತಾರೆ, ಸಿಗ್ನಲ್ ಮಾಡ್ತಾರೆ. ಆದ್ರೆ ಅವನಿಗೆ ಅನುಮಾನ ಬಂದ್ಬಿಟ್ಟು ಗುರುನಾಥ್ಗೆ, ಈ ಟೈಮ್ನಲ್ಲಿ ಯಾಕೆ ಬಂದ್ರು ಇವರು ಅಂತೇಳಿ ಇವ್ರಿಗೆ ಅನುಮಾನ ಬಂದ್ಬಿಡುತ್ತೆ. ಆ ಗುರುನಾಥ್ ಬಹಳ ಚಾಣಾಕ್ಷ. ನಂತರ ಅವನೇನ್ ಮಾಡ್ತಾನೆ, ಬೇರೆ ಎಲ್ಲಿಂದಲೋ ನೋಡಿರ್ತಾನೆ, ಡೌಟ್ ಬಂದ್ಬಿಟ್ಟು ಇವನು ವಾಪಸ್ ಆ ದಿನ ಇವ್ರು ಭೇಟಿ ಆಗಲ್ಲ. ಸೊ ಇದರ ಬಗ್ಗೆ ಮಾರನೇ ದಿನ ಎಂ ಎಂ ಮಿಲ್ಸಲ್ಲಿ ಎಸ್ ಟಿ ಮಡಿಯಾಳ್ ಸಾಹೇಬ್ರು, ಆಮೇಲೆ ಎಸ್ ಪಿ ಹರಿಕೃಷ್ಣ ಇವರೆಲ್ಲರೂ ಒಂದು ಮಾತುಕತೆ ಮಾಡ್ತಾರೆ. ಒಂದು ಮೀಟಿಂಗ್ ನಡೀತದೆ. ಆ ಮೀಟಿಂಗಲ್ಲಿ ಒಬ್ಬೊಬ್ಬರು ಒಂದೊಂದು ಐಡಿಯಾ ಕೊಡ್ತಾರೆ ಆಫೀಸರ್ಸ್, ಏನು ಮಾಡಿದ್ರೆ ಅವ್ನು ಕೊಲ್ಬೋದು, ಏನು ಮಾಡಿದ್ರೆ. ಕೊನೆಗೆ ಇವನೇ ಬಾತ್ಮೀದಾರ ಮುನ್ ಮುತ್ತುರಾಮ ಹೇಳ್ತಾನೆ, ಸರ್ ಅವ್ರಿಗೆ ಏನಾದ್ರು ಪಾಯ್ಸನ್ ಹಾಕ್ಬಿಟ್ರೆ ಬೆಸ್ಟ್ ಅಲ್ವಾ ಅಂತ. ಏ ಅವನಿಗೆ ತಿನ್ನುವಾಗ ಕಹಿ ಆಗುತ್ತಾ, ಕಹಿ ಇಲ್ಲದ ಪಾಯ್ಸನ್ ಕೊಟ್ರೆ ಅವನು ಏಕಕಾಲದಲ್ಲಿ ಗುರುನಾಥ್ ಮತ್ತು ಅವನ ಇಬ್ಬರನ್ನು ಕೊಲ್ಬೋದು ಅಂತ ಹೇಳ್ತಾರೆ. ಅದಕ್ಕೇನು ಮಾಡ್ತಾರೆ, ಚರ್ಚೆ ನಡೆಯುತ್ತೆ. ಒಂದು ಕೆಲಸ ಮಾಡೋಣ ಸರ್, ಈಗ ಹೆಂಗಿದ್ರು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಗುರುನಾಥದನು ಚಾಂದನಿದು ಮದುವೆ ಇದೆ, ಅದಕ್ಕೆ ಅಡಿಗೆ ಭಟ್ಟ ನಾಗು ನಾಯ್ಕ. ಈ ನಾಗು ನಾಯ್ಕ ಅಡಿಗೆ ಮಾಡಿ ಬರೋದ್ರಿಂದ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗುರುನಾಥ್ ಮದುವೆಗೆ ವೀರಪ್ಪನ್ ಬಂದೇ ಬರ್ತಾನೆ. ಆ ಕಾರಣಕ್ಕೆ ಅಡಿಗೆನಲ್ಲಿ ವಿಷ ಹಾಕ್ಬೇಕಾದ್ರೆ ನಾಗು ನಾಯ್ಕ ಹೆಂಗೂ ನಮಗೆ ಮಾಹಿತಿದಾರ, ನನಗೆ ತುಂಬ ಕ ಪರಿಚಯ ಇದೆ. ಆ ಪರಿಚಯದಲ್ಲಿ ಇರೋದ್ರ ಪ್ರಯುಕ್ತ ನಾವೇನು ಮಾಡೋಣ, ಹೇಗಾದ್ರೂ ಮಾಡಿಬಿಟ್ಟು ಅಲ್ಲಿ ಪಾಯ್ಸನ್ ಹಾಕಿದ್ರೆ ಆ ಊಟದಲ್ಲಿ ಈಸಿಯಾಗಿ ಎಲ್ಲರೂ ಸಾಯಿಸ್ಬೋದು. ಏ ಅವನು ತುಂಬ ಚಾಣಾಕ್ಷ, ಹೆಂಗ್ ಸಾಯ್ತಾ ಸಾಯಿಸಕ್ಕೆ ಸಾಧ್ಯ ಇಲ್ಲ, ಕಹಿ ಅಂದ ತಕ್ಷಣ ಅವನು ಇದು ಮಾಡ್ತಾನೆ. ಅವಾಗ ಏನು ಹೇಳ್ತಾನೆ ಬಾತ್ಮೀದಾರ್, ಮೊದಲು ನಮಗೆ ಹಾಕಿ ವಿಷ, ಮೊದಲೇ ನಮಗೊಂದೊಂದು ಮಾತ್ರೆ ಕೊಡಿ ವಿಷ ಕರಗ ಅಂತದ್ದು, ನಾವು ಜೊತೆನಲ್ಲೇ ಊಟ ಮಾಡ್ತೀವಿ, ಅವಾಗ ಅವ್ರ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಒಳ್ಳೇದೇ ಅಂತ ಹೇಳಿರ್ತಾರೆ. ಇಪ್ಪತ್ತೈದನೇ ತಾರೀಕು ಮೀಟಿಂಗ್ ಫಿಕ್ಸ್ ಮಾಡ್ತಾರೆ ಅವನ ಆಪರೇಷನ್ಗೆ, ಅಲಾಂಗ್ ವಿತ್ ನಮ್ಮ ಎಸ್ ಟಿ ಮಡಿಯಾಳ್ ಸಾಹೇಬರು and S P Harikrishna plus Shakeel Ahmed ನೇತೃತ್ವದಲ್ಲಿ. ಅಲ್ಲಿಗೂ ಕೆಲವು ಆಫೀಸರ್ಸ್ಗೆ ಕರ್ಕೊಂಡೋಗ್ತಾರೆ. ಆದರೆ ಇದು ಹೆಚ್ಚು ಆಫೀಸರ್ಸ್ ಹತ್ರ ಮೀಟಿಂಗ್ ನಡೆದಿರೋದಿಲ್ಲ, ಇದು ಎಲ್ಲರಿಗೂ ಮಾಹಿತಿ ಆದ್ರೆ ಲೀಕೇಜ್ ಆಗುತ್ತೆ ಅಂತ. ಸೊ ಇದರಿಂದ ಏನು ಮಾಡಿದ್ದಾರೆ, ಬಂದಿದ್ದಾರೆ ನೋಡಿ, ಇನ್ನೂ ಹನ್ನೆರಡು ಹದಿಮೂರು ದಿನ ಇದೆ. ಅಷ್ಟರಲ್ಲಿ ಅವಾಗಲೇ ಇವರು ಇಲ್ಲ ಏಕಾಏಕಿ ಆ ದಿನಗಳು ಇನ್ನೂ ಕಳೆದೇ ಇಲ್ಲ, ಏಕಾಏಕಿ ರಾಮಾಪುರಕ್ಕೆ ಬಂದು ರಾತ್ರಿ ಎಂಟು ಗಂಟೆಗೆ ಇಲ್ಲ ಹೋಗೋಣ, ಇಲ್ಲ ಸರ್ ಈಗಿಲ್ಲ, ಅವನು ನಟರಾಜ ಬೇರೆ ಆ ಬಾರಲ್ಲಿ ಕ್ಯಾಶಿಯರ್ ಇದ್ದವನು, ಅವನು ರಾಮ ಇದರಲ್ಲಿ ಅನೂರಲ್ಲಿ ಅವನ ಮನೆ, ಅಲ್ಲೋಗಿದ್ದಾನೆ, ನೀವು ಈಗ ಮಾಡಕ್ಕೆ ಬಂದ್ರೆ ಹೇಗೆ ಸರ್, ಸಾಧ್ಯ ಇಲ್ಲ ಹಾಗೆ. ಐ ಹೇಳ್ದಷ್ಟು ಕೇಳು ಅಂತ ಹರಿಕೃಷ್ಣ ಅವರು ಮುತ್ತುರಾಮನ್ನ ರೇಗಿದ್ರಂತೆ. ಹೇಗೆ ಮುತ್ತುರಾಮ ಬಾತ್ಮೀದಾರ, ಅವನು ಮಾಹಿತಿದಾರ. ಅವನು ಹೇಳಿದಾನೆ, ಏನ್ ಸರ್ ಇವಾಗ ಈ ಟೈಮಲ್ಲಿ ಬಂದ್ರೆ ನಾವು ಹೆಂಗ್ ಕರಿಯೋಣ, ಅವನೆಲ್ಲ ದೂರ ಇದ್ದಾನೆ ಹಾಗೆ ಹೀಗೆ. ಆಮೇಲೆ ನಾಗು ನಾಯಕನ ಕರ್ಕೊಂಬ ಅಡಿಗೆ ಭಟ್ಟನ್ ಫಿಕ್ಸ್ ಮಾಡಿದ್ರಲ್ಲ ಗುರುನಾಥ ಚಾಂದಿನಿ ಮದುವೆಗೆ. ಸರಿ ಆಯ್ತು, ಯಾಕೆಂದ್ರೆ ಅವನ ಜೊತೆಗೆ ಅವಳು ಇದ್ದಿದ್ದು, ಅವಳು ಲಂಬಾಣಿ, ತುಂಬಾ ಸುಂದರಿ. ಸೊ ಈಗೇನ್ ಮಾಡಿದ್ದಾರೆ, ತಿರ್ಗಾ ಇವ್ರಿಗೆ ವೆಹಿಕಲ್ ಕೊಟ್ಬಿಟ್ಟು ನಟರಾಜನ ಪುನಃ ಹನೂರಿಂದ ಕರೆಸಿ ಅವನು ಎಲ್ಲ ಹೋಗಿ ಪುನಃ ನಾಗುನಾಯಕನ್ ಕರ್ಕೊಂಡು ನಂಬಿಕೆ ಬರಲಿ ಅಂತ ಮೂರ್ ಜನ ಹೋಗಿದ್ದಾರೆ. ಮೂರ್ ಜನ ಜೊತೆಗೆ ಹರಿಕೃಷ್ಣ ಅವರು ಇವರು. ಸೊ ಇವರು ನೋಡಪ್ಪ, ಅದು ಪೊಲೀಸಿಂದ ತಪ್ಪಿಸ್ಕೊಂಡ್ ಬರ್ಬೇಕಾದ್ರೆ ತುಂಬಾ ಕಷ್ಟ ಆಗೋಯ್ತು ನಿಮಗೆ ನಾವು ಮೀಟ್ ಆಗಕ್ಕೆ, ಆದ್ರಿಂದ ಈ ಟೈಮಿಗೆ ಬರ್ಬೇಕಾಯ್ತು, ಕತ್ಲಲ್ಲಿ ಎಲ್ಲರನ್ನು ತಪ್ಪಿಸ್ಕೊಂಡು ಅಲ್ಲಿ ಇಲ್ಲಿ ಎಸ್ ಟಿ ಎಫ್ ಇದ್ದಾರೆ, ಪೊಲೀಸ್ ಇದ್ದಾರೆ, ನಮ್ಮನ್ನು ಚೆಕ್ ಮಾಡ್ತಾರೆ ಅಂತ ಹೇಳಿ ಅಂತ ಹೇಳಿ ನಂಬಿಸಿದ್ದಾರೆ. ಸರಿ ಹೋದ್ರು, ನಂಬಿಸ್ಬೇಕು ಅನ್ನೋದು ಇವ್ರದ್ದು ಉದ್ದೇಶ. ಅಲ್ಲಿಂದ ಹೋದ್ರು. ಹೋದ ತಕ್ಷಣ ಏನಾಗೋಯ್ತು, ಇವನು ಬ ಮಾಮೂಲಿ ಜಿಂಕೆ ಥರ ಅರಚಿದ, ಪಕ್ಷಿ ಥರ ಅರಚಿದ, ಸ್ವಲ್ಪ ಹೊತ್ತು ಯಾವುದು ಶಬ್ದ ಬಂದಿಲ್ಲ. ನಂತರ ಇವನೇ ಇನ್ನೂ ಒಂದು ಸ್ವಲ್ಪ ಪ್ಲೇಸ್ ಬದಲಾವಣೆ ಮಾಡಿ ಆ ಪ್ಲೇಸ್ಗೆ ಹೋಗಿ ಹೇ ಕೂಗಿದ್ದಾರೆ. ಅಲ್ಲಿಂದ ಧ್ವನಿ ಬಂದಿದೆ. ಬಂದಾಗ ಇವನು ಹೋಗಿ ಮೊದಲೇ ಹೇಳಿದಾನೆ, ಯಾರು ಮುತ್ತುರಾಮ ನಾಗುನಾಯ್ಕ ಹೇಳ್ಕೊಟ್ಟಿದ್ದೀವೆಲ್ಲ, ನಾಗುನಾಯ್ಕ ಅಂದ್ರೆ ಅಡಿಗೆ ಭಟ್ಟ, ಅವನು ಮದುವೆಗೆ ಮಾಡೋದು, ನಂಬಿಬಿಟ್ಟ. ಅವಾಗ ನಂಬಿದಾಗ ಇವರೆಲ್ಲ ಬಂದವ್ರೆ ಆತ್ಮೀಯರು ಅವ್ರಿಗೆ ಲಿಂಕು. ಸರಿ ನಾಗುನಾಯ್ಕ ಬಂದವನಲ್ಲ ಅಂತೇಳಿ ಗುರುನಾಥ್ ಆಯ್ತು ಅಂತೇಳಿ ಅವನು ಸರಿ ಎಲ್ಲಿದ್ದಾರೆ, ಅಲ್ಲಿದ್ದಾರೆ. ಇವನು ಮೊದಲೇ ಪರಿಚಯ ಆಗಿತ್ತಲ್ಲ, ಇವ್ರು ಗುಂಡು ಮ್ಯಾಗ್ಝಿನ್ ಎಲ್ಲ ತೋರಿಸಿ ಗುರುನಾಥ್ಗೆ. ಇವ್ರು ಬಂದು ಹೇಳಿದ್ದಾರೆ, ಏನೇನು ತಂದಿದ್ರಿ? ಫಸ್ಟ್ ಒಂದು ಸ್ಟನ್ ಗನ್ ತೋರಿಸಿದ್ದಾರೆ, ಇದು ಇಪ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಗುಂಡು ಅಟ್ ಎ ಟೈಮ್ ಹೊಡಿಬೋದು. ಓ ವೆರಿ ಗುಡ್, ತುಂಬ ಸೂಪರ್. ಆಮೇಲೆ ಎ ಕೆ ಫಾರ್ಟಿ ಸೆವೆನ್ ಅದು ಇಲ್ಲಿಲ್ಲ, ನನ್ನ ಬಾಸ್ ಅಲ್ಲಿದ್ದಾರೆ ರೋಡಲ್ಲಿ, ಅವ್ರು ಒಳಗಡೆ ಬರೋಲ್ಲ ಕಾಡಲ್ಲಿ, ಅವ್ರಿಗೆ ಭಯ, ಅಲ್ಲಿದ್ದಾರೆ ಬಂದು ನೋಡಿ ಅಂತ. ಸರಿ ಯಾವಾಗಿಂದ ಏನು ಮಾಡಿದ್ವಿ, ಅವ್ರನ್ನ ಇಲ್ಲೇ ಕರೀರಿ ಅಂತ ಹೇಳಿದಾನೆ. ಅವನ ಜೊತೆಗೆ ಇವಳು ಬಂದೂಕ ಹಿಡ್ಕೊಂಡು ಬರೋದು ಚಾಂದಿನಿ, ಇವಳು ಲವರ್ ಅವಳು. ಸರಿ ಮದುವೆ ಬೇರೆ ಫಿಕ್ಸ್ ಆಗಿತ್ತಲ್ಲ, ಅತ್ಲಾಗ ಒಂದು ವಾರಕ್ಕೆ ಹತ್ತು ದಿನಕ್ಕೆ ಮದುವೆ ಬಂದರು. ಬಂದ ತಕ್ಷಣ ಏನು ಮಾಡಿದ್ರು, ಕೂತ್ಕೊಂಡ. ಆವಾಗ ಮೆಲ್ಲೆ ನಯಸ್ ಮಾಡಿ ಇವರಿಗೆ ಕರ್ಕೊಂಡು ರಸ್ತೆಗೆ ಬಂದಿದ್ದಾರೆ. ಇವಳು ಬಂದೂಕ ಹಿಡ್ಕೊಂಡು, ಯಾರು ಚಾಂದಿನಿ, ಇವನು ಗನ್ ಹಿಡ್ಕೊಂಡು ಭುಜದ ಮೇಲೆ ಬಂದಿದ್ದಾನೆ. ಬಂದಾಗ ಪರಿಚಯ ಮಾಡಿಕೊಟ್ಟಿದ್ದಾರೆ ಯಾರಿಗೆ, ಹರಿಕೃಷ್ಣಗೆ, ಎಸ್ ಪಿ ಒಳಗೆ ಕೂತಿರಲ್ಲ ಅವ್ರಿಗೆ. ಆಮೇಲೆ ಅವರು ಒಳಗಡೆ ಎಲ್ಲ ಪಿಸ್ತೂಲು ಎ ಕೆ ಫಾರ್ಟಿ ಸೆವೆನ್ ಎಲ್ಲ ಇಟ್ಕೊಂಡ್ಬಿಟ್ಟಿದ್ರು. ಯಾರು ಅವರು ಸ ಇಲ್ಲಿ ಏನು ಬಂದೂಕ ವ್ಯಾಪಾರ ಮಾಡೋ ಥರ, ಆಮೇಲೆ ದಂತಗಳು ಕೊಳ್ಳೋ ಥರ ವ್ಯಾಪಾರಿ ಥರ ಅವರು. ಸರಿ ಈಗಿತ್ತು. ಈಗಿದ್ದಾಗ ಏನು ಮಾಡಿದ್ರು, ಎಲ್ಲ ಪರಿಚಯ ಆಯಿತು, ಬ್ಯಾರಲ್ ತೋರಿಸಿಲ್ಲ, ವೀರಪ್ಪನ ಕರಿ ಮಾತುಕತೆಗೆ, ಇದು ಇಷ್ಟು ಇಷ್ಟು ರೇಟ್ ಆಗುತ್ತೆ, ಇದು ಒಂದು ಲಕ್ಷ ನಲ್ವತ್ತು ಸಾವಿರ, ಇದು ಒಂದು ಎಪ್ಪತ್ತೈದು, ಇದು ಮೂರು ಲಕ್ಷ, ಇದು ಮೂರುವರೆ ಲಕ್ಷ ಅಂತ. ರೇಟ್ ಏನು ಪರವಾಗಿಲ್ಲ, ಇದಕ್ಕೆ ಎಷ್ಟು ಹೇಳಿ, ಡಬಲ್ ಬ್ಯಾರಲ್ ಗನ್ನೆ ಆಗಿದೆ. ಅವನು ಆ ಗನ್ ಯಾವಾಗ ತೋರಿಸ್ತಾನೋ ಇಂಚೆಲ್ಲ ಇಟ್ಟು ಬೆರಳೆಲ್ಲ ಇಟ್ಟು ನೋಡ್ತಾನೆ, ಅವನು ಕ್ಯೂರಿಯಾಸಿಟಿ, ಒಂದೇ ಸಾರಿ ಇಷ್ಟು ಗುಂಡು ಹೋಗುತ್ತಾ ಹಾಗೆ. ಇದರಲ್ಲಿ ಮಗ್ನನಾದ.
ಅಷ್ಟೊತ್ತಿಗೆ ಏನು ಮಾಡ್ಬಿಟ್ರು ಇವರು, ರ್ಯಾಶ್ ಆಗಿ ಅವನ್ನ ಒಲುಮೆ ಮಾಡ್ಕೊಳ್ಳಿಲ್ಲ. ಎಷ್ಟು ಹೇಳಿದ್ರು ಅವ್ರು ಅಗ್ರೆಸಿವ್ ಮೈಂಡ್. ಅಷ್ಟೊತ್ತಿಗೆ ಅವಾಗಲೇ ಪತ್ರಿಕೆಗಳಲ್ಲೂ ಮಾಧ್ಯಮಗಳಲ್ಲೂ ಸರ್ಕಾರದಿಂದ ಒತ್ತಡ ಇತ್ತು, ಏನೂ ನೀವು ಆಪರೇಷನ್ ಮಾಡ್ತಾ ಇಲ್ಲ, ಎಲ್ಲ ಸೈಲೆಂಟ್ ಆಗಿದೆ. ಯಾಕೆಂದ್ರೆ ನಾಲ್ಕೈದು ತಿಂಗಳು ಏನೂ ಆಗಿರಲಿಲ್ಲ, ಯಾವುದೇ ಮಾಹಿತಿ ಯಾರೂ ಕೊಡ್ತಿರ್ಲಿಲ್ಲ. ಹೆಂಗಾದ್ರೂ ಮಾಡಿ ಹಿಡಿಬೇಕಂತ ತಕ್ಷಣ ಏನು ಮಾಡ್ರಿ, ರಿವಾಲ್ವರ್ ಹಿಂದ್ಗಡೆ ಶೀಟಿಂದ ತಗಡಿದ ಕೈಯಿಂದ ರಿವಾಲ್ವರ್ ಇಟ್ಟಿದ್ದಾರೆ ಇಬ್ಬರು. ಯಾವಾಗ ಬೇಡ ಅಂದ್ರೆ ಇಲ್ಲ ನಾ ಹೇಳ್ದಷ್ಟು ಕೇಳಂತ ಇಟ್ಬಿಟ್ಟಿದ್ದಾರೆ. ಇಟ್ಟ ತಕ್ಷಣ ಮುಂದೆ ನಿಂತಿದ್ದ ಅವ್ನು ಡಬಲ್ ಬ್ಯಾರಲ್ ಗನ್ ಇವನು ಅವನ ಕೈ ಕೊಟ್ಟಿದ್ದ. ಯಾರು ಬಾತ್ಮೀದಾರನ್ ಇವನ ಹತ್ರ ಇರೋದು ಡಬಲ್ ಬ್ಯಾರಲ್ ಗನ್ನು ಆ ಮುತ್ತುರಾಮನಿಗೆ ಕೊಟ್ಟಿದ್ದ. ಆವಾಗ ಮುತ್ತುರಾಮ ಅವನ ಹೊಟ್ಟೆಗಿಡ್ದಾನೆ. ಸರಿ ಅಲ್ಲೇ ಇದ್ರು. ಇದ್ದ ತಕ್ಷಣ ಚಾಂದಿನಿ ಅಲ್ಲಿದ್ಲು ಅಷ್ಟು ದೂರದಲ್ಲಿ. ಅವ್ನು ನಟರಾಜ ಇದ್ದ. ನಟರಾಜಗೂ ಇವಳಿಗೂ ಲಿಂಕ್ ಇತ್ತು ಮೊದಲು, ಇವಳು ಗ್ಯಾಂಗ್ ಸೇರೋದ್ಕಿಂತ ಮುಂಚೆ. ಅವಳು ಅವನ ಜೊತೆಗೆ ಮಾತಾಡ್ತಾ ಇದ್ಲು. ಯಾವಾಗ ಇನ್ಸಿಡೆಂಟ್ ಹಠಾತ್ ಆಯ್ತೋ ಇವನು ಅಮ್ಮ ಅಂತ ಕಿರ್ಚಿದ್ದಾನೆ. ಯಾರು? ಗುರುನಾಥ್. ಅಮ್ಮ ಅಂದ ತಕ್ಷಣ ಹಿಂಗೆ ಯಾವಾಗ ಕುಸ್ಕೊಂಡು ಇವನ್ ಬಂದೂಕ ಇಟ್ನ, ಅವಳು ಬಂದೂಕ ಎತ್ತಿದ್ದಾಳೆ. ನಟರಾಜ್ ಕಿತ್ಬಿಟ್ಟು ಅವಳದ ಜುಟ್ಟು ಹಿಡ್ಕೊಂಡು ಬಂದೂಕ ಎಸ್ತವನೆ. ಸರಿ ಆಯ್ತು. ಆದ್ಮೇಲೆ ಏನ್ ಮಾಡಿದೆ, ಕಾರಿಂದ ಹಿಂದಕ್ಕೆ ಕೊಳ ಹಾಕಿ ಕೂರಿಸಿ ಹೊರಗಡೆ ಕೆತ್ಕೊಂಬಂದು, ನಡಿ ವೀರಪ್ಪನ ಎಲ್ಲಿದ್ದಾನೆ ತೋರ್ಸು. ಅಯ್ಯ ತೋರಿಸ್ತೀನಿ ನಾನು, ಗುಂಡು ಪೋಡಾದಯ್ಯ, ತಮಿಳವ ಪೋಡಾದಯ್ಯ, ನನಗೆ ಸಂಪದ ಇದು ಸಾಯಿಸ್ಬೇಡ ಅಂತ ತಮಿಳಲ್ಲಿ ಹೇಳ್ತಾ ಕಿರಿಚ್ತಾ ಇದ್ದಾನಂತೆ. ಆದ್ರೆ ಇವ್ರೇನ್ ಮಾಡಿದ್ರು, ಇಲ್ಲ ತೋರ್ಸು. ಇವನು ಎಷ್ಟೇ ಆಗ್ಲ ಸಂಘದಿಂದ ಒಬ್ಬ ಬಲಗೈ ಬಂಟಾಗಿ ಇದ್ದಂಥವನು ಗುರುನಾಥ್ ತಕ್ಷಣ ಮಾಹಿತಿ ಕೊಡ್ಲಿಕ್ಕೆ ಅವನು ಪ್ರಾಣ ಹೋದ್ರು ಕೊಡೋದಿಲ್ಲ ಅವರೆಲ್ಲ. ಅಲ್ಲಿಂದ ಏನ್ ಮಾಡಿದಾನೆ, ಇದು ಆ ಒಂದು ಕಪ್ಪು ಇದಿರುತ್ತೆ ಕೋತಿ, ಅದಕ್ಕೆ ಮುನ್ಸಿ ಏನೋ ಅದು ತಿಂತಾರ ಅವರು. ಆ ಕೋತಿ ತರ ಇವರು ಅರ್ಚಿದಾನೆ. ಅರ್ಚಿದಾಗ ಅವನು ಆ ವಾಯ್ಸಲ್ಲೇನೆ ಡೇಂಜರ್ ಅಂತ ಕಮ್ಯುನಿಕೇಶನ್ ಮಾಡ್ಯಾನ ಅವ್ರಿಗೆ, ಡೇಂಜರ್ ಅಂತ. ಅವಾಗ ಅಲ್ಲೆಲ್ಲಿ ಇಲ್ಲ ಅವರು, they are escape, ಯಾರು ವೀರಪ್ಪನ ಕಡೆಯವರು. ಹಾಗಾಗಿ ಇಲ್ಲೋದಾಗ ಇಲ್ಲೊಂದು ಧ್ವನಿ ಮಾಡೋದು ಅಂದ್ರೆ ಡೇಂಜರ್ ಧ್ವನಿ, ಇಲ್ಲಿದ್ದಾರೆ ಬರಬೇಡಿ ಅಂತ. ಈಗ ನಾಲ್ಕೈದು ಸ್ಥಳ ಎಲ್ಲ ಸುತ್ತಿಸಿದ್ದಾರೆ. ಅವನು ತಿಂದದ್ದು ಪ್ಲೇಟು, ಅವ್ರ ಊಟದ್ದು ಎಲ್ಲ, ಏಯ್ ಸೊಲ್ಲ ಅಂತ ಕತ್ತಲು ಸೊಲ್ಲು ಸ್ವಾಮಿ ಅಡಿಕೆ ಅಯ್ಯ ನಾ ಕಣಪ್ರೆ ಉಂಗ್ಳಕ್ಕೆ ಪಾತ್ರ ಇರ್ಕರೆ ಈರಪ್ಪನ್ನಿ ಪುಡ್ಚಿ ಕೊಡುಕ್ರೆ ಎಷ್ಟೋ ಹೇಳಿದಾನೆ. ಹೇಳಿದ್ರು ಕೂಡ ಇವ್ರು ತಾಳಕ್ ತಯಾರಿಲ್ಲ. ಐ ಬೋಳಿ ಮಗನ ಹೇಳು ಅಂತ ಎರಡು ಏಟೆಲ್ಲ ಹೊಡೆದು ಕೊನೆಗೆ ಅಲ್ಲಿಂದ ಕರ್ಕೊಂಡೋಗಿದ್ದಾರೆ. ಅವನು ತಾಳಲಾರ್ದೆ ಅವನು ಬೆಳಿಗ್ಗೆ ಊಟ ಮಾಡಿದ ಜಾಗ, ಕೊನೆಗೆ ಅವನು ಕಕ್ಕಸ್ ಹೋಗಿದ್ದ ಜಾಗ ತೋರಿಸಿದಾನೆ. ಆ ಕಕ್ಕಸ್ ಹೋಗಿದ್ದ ಜಾಗ ಹಿಂಗ್ ಗುಂಡಿ ತೋಡಿ ಕಕ್ಕಸ್ ಹೋದ್ಮೇಲೆ ಅವನು ವಾಶ್ ಮಾಡ್ಕೊಂಡ ಮೇಲೆ ಒಂದು ಕಲ್ಲಿಟ್ಟು ಬರೋದು, ಯಾಕೆಂದ್ರೆ ಪೊಲೀಸಿಗೆ ಮಾಹಿತಿ ಹೋಗುತ್ತೆ ಅಂತ. ಅಷ್ಟೊಂದು ಚುರುಕು ಅವರು ವೀರಪ್ಪನ ಕಡೆಯವರು. ಸೊ ಅದನ್ನು ತೋರಿಸಿದಾನೆ, ಇದು ಅವನ ಪ್ರಾಣ ಹೊಡೆದಾಕ್ತಾರೆ ನನ್ನ ಅಂತ. ಆದ್ರೆ ಅವರೆಲ್ಲ ಇಲ್ಲ ಹೋಗ್ಬಿಟ್ಟಿದ್ದಾರೆ. ಕೊನೆಗೆ ಏನ್ ಮಾಡ್ತಾರೆ, ಎಲ್ಲ ಕಾಡು ಸುತ್ತಿಸ್ತಾರೆ. ಆಮೇಲೆ ಬೆಳಗಿನ ಜಾವ ಆಗ್ತಾ ಬರ್ತದೆ, ತುಂಬಾ ಆಲೋಚನೆ ಮಾಡ್ತಾರೆ. ಬೆಳಿಗ್ಗೆ ಪತ್ರಿಕೆಗಳಲ್ಲೂ ಅವು ಇವೆಲ್ಲ ಆದ್ರೆ ಇವನು ಹೆಂಗೆ ಗೊತ್ತಾಗ್ಬಿಡ್ತದೆ ಅಂತೇಳಿ ಈಗಲೇ ಇವತ್ತೇ ತೋರಿಸು, ಬೆಳಿಗ್ಗೆ ನಡಿ ಅಂತ ಕಾಡಲ್ಲೆಲ್ಲ ಕರ್ಕೊಂಡೋಗಿ ಅವನಿಗೆ ಫ್ರೀ ಮಾಡಿದ್ದಾರೆ. ಅವಾಗ ಅವನು ಸ್ವಲ್ಪ ಏನೋ ಬಿಟ್ಟರು ನನ್ನ ಅದು ಇದು ಪರವಾಗಿಲ್ಲ ಅಂತ ಚಾಂದಿನಿಗೂ ಎಳ್ಕೊಂಡು ಕಾರಲ್ಲಿ ಹಾಕೊಂಡು ಕೂರಿಸ್ಬಿಟ್ಟಿದ್ರು ಕೈಕೊಳ ಹಾಕಿ. ನಂತರ ಕಾರ್ ಮೂವ್ ಆಗ್ತಿತ್ತು ಸೈ ರೋಡಲ್ಲಿ, ಇವ್ರನ್ನೆಲ್ಲ ಕೂಮಿಂಗ್ ನಡೀತು. ನಡೀತಿರೋ ಬೆಳಗಾಗ್ತಿದ್ದಾಗೇನೆ ಇವನು ನಾಗು ನಾಯ್ಕ ಕೇಳ್ದ, ಈಗ ನೀನಾದ್ರೂ ಕೇಳ ಅಂತಿಮವಾಗಿ ಅವನು ಹೇಳ್ತಾನ ಇಲ್ಲ ಅಂತ. ಆವಾಗ ಅವನು ಇದ್ದು, ಇಲ್ಲಯ್ಯ ಒಂದ್ ಎರಡು ಮೂರು ದಿನ ಅವಕಾಶ ಕೊಡು, ನಾನು ಹೆಂಗಾರು ಮಾಡಿ ಹಿಡ್ಕೊಡ್ತೀನಿ ಅಂತ ಅವ್ನು ತಮಿಳಲ್ಲಿ ಗಂಗ್ಲಾಚಿದ್ದ. ಅಷ್ಟೊತ್ತಿಗೆ ಆಯ್ತು, ಇಲ್ಲಿ ಎಲ್ಲ ಏನಿರುತ್ತೋ ಇಲ್ಲಿ ಒಂದು ಟ್ರೈ ಮಾಡು ಅಂತ ಹೇಳಿದ್ದಾರೆ. ಟ್ರೈ ಮಾಡುವಾಗ ಇವನು ಅಲ್ಲಿಂದ ಕೈಕೊಳ ಫ್ರೀ ಆಗಿತ್ತಲ್ಲ ಹಿಂಗೆ ಹತ್ರ ಹೋಗ್ಬಿಟ್ಟು ಹಿಂಗೆ ಅರ್ಚವನ ಅರ್ಚವನ ಮಾಡಿ ಆ ಡೌನ್ನಲ್ಲಿ ಓಡೋಗಿದ್ದಾನೆ ಗುರುನಾಥ್. ಆವಾಗ ಎಸ್ ಪಿ ಹರಿಕೃಷ್ಣ ಎರಡು ಗುಂಡು ಹೊಡೆದಾರೆ. ಆಮೇಲೆ ಅಲ್ಲೇ ಫಿನಿಶ್ ಅವನು. ಮುತ್ತುರಾಮ ಹೇಳಿದ್ದಾನೆ, ಏ ಮುತ್ತುರಾಮ ನೋಡು, ಅವನು ಎಸ್ಕೇಪ್ ಆದ, ಹಂಗೆ ನೀನು ಎಸ್ಕೇಪ್ ಆಗ್ಬೇಡ, ಏನಾದ್ರು ಇದ್ರೆ ಮಾಹಿತಿ ಕರೆಕ್ಟಾಗಿ ಕೊಡು. ಯಾಕೆಂದ್ರೆ ಇವಾಗ ನೀವು ಅವನ ಕಡೆ ಹೋಗಿ ವೀರಪ್ಪನಿಗೆ ನೀವು ಸೇರಿ ಹೇಳ್ಬಿಟ್ರೆ ಇವೆಲ್ಲ ಹಿಂಗೆ ಸತ್ತ ಅದು ಇದು ಇಂಥವ್ರೆ ಅಂತ ಹೇಳಿದ್ರೆ ಮಾಹಿತಿ ಅದು ಸರಿ ಇರಲ್ಲ, ಯೋಚನೆ ಮಾಡು ಅಂತೆಲ್ಲ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಇವರು ಬೆಳಗ್ಗೆ ಹೊರಟೋದ್ರು. ಇವ್ರು ಹೇಳಿದ್ದಾರೆ, ಇವನು ಹೇಳಿದಾನೆ ಮುತ್ತುರಾಮ್ ಸ್ವಲ್ಪ ಧೈರ್ಯ, ಅವನು ಮಿಲ್ಟ್ರಿ ಹೋಟ್ಲ್ ಇಟ್ಕೊಂಡಿದ್ದವನು. ನಟರಾಜನು ಹೇಳಿದಾನೆ, ಬೇಡ ಸಾರ್ ಅಂತ ಹೇಳಿದ್ವಿ, ನೀವು ಏಕಾಏಕಿ ಎಷ್ಟು ಹೇಳಿದ್ರು ನೀವು ಬೇಡ ಅಂದ್ರು ನೀವು ಸಾಯಿಸ್ಬಿಟ್ರಿ ಅವರ ಅವನ್ನ ಹೋಗ್ಬಿಟ್ಟ ಅವನು ಅವನು ಎಸ್ಕೇಪ್ ಆದ. ಏಕೆಂದ್ರೆ ಪ್ರಾಣ ಭಯಕ್ಕೆ ಓಡೇ ಓಡೋಗ್ತಾರೆ. ನೀವು ಅವನ್ನೇ ಬಂಧಿಸ್ಬಿಟ್ಟು ಕರೆಕ್ಟಾಗಿದ್ದ ಮಾಹಿತಿ ಇದ್ರೆ ವೀರಪ್ಪನ ಹಿಡಿಬೋದಿತ್ತು. ಈಗ ವೀರಪ್ಪನ್ ನಮ್ಮನ್ನು ಬಿಡ್ತಾನ ಸರ್, ನಮ್ಮನ್ನು ಕೊಲೆ ಮಾಡ್ತಾನೆ. ಇಬ್ಬರು ಅಟ್ ಎ ಟೈಮ್ ಆಗಿದ್ರೆ ನಮ್ಮ ಪ್ಲಾನ್ ಪ್ರಕಾರ ನಮಗೂ ಒಳ್ಳೇದಾಗ್ತಿತ್ತು ಅಂತ ಇವನ್ನೆಲ್ಲ ಎಸ್ ಪಿ ಹತ್ರ ಮಾತಾಡಿದಾನೆ. ನಾನೇನೇ ಅವನ ಉದ್ದೇಶವಾಗಿ ಏನಾದ್ರು ಕೊಂದ, ಅವನು ಎಸ್ಕೇಪ್ ಆಗ್ತಿದ್ದ, ಹೊಡೆದೆ. ಸರಿ ಆಯ್ತು, ಮಾರನೇ ದಿನ ಫೋಟೋ ಬಂತು, ಮೀಡಿಯಾ ಬಂತು, ಸರ್ಕಾರದ ಮಟ್ಟಕ್ಕೆ ಹೋಯ್ತು, ಎಲ್ಲ ಬೆಳೆದು ಇದಾಯ್ತು. ಓ ಆಪರೇಷನ್ ಕೂಮಿಂಗ್ ನಡೀತಾ ಇದೆ ಸರ್ಕಾರಕ್ಕೆ. ಸರಿ, ಅಲ್ಲಿಂದ ಏನು ಮಾಡಿದ್ರು, ತುಂಬ ಜನ ಆಫೀಸರ್ಸ್ ಬಂದರು ಎಲ್ಲಿ ಎಮ್ ಎಮ್ ಹಿಲ್ಸ್ಗೆ. ಯಾಕೆಂದ್ರೆ ಗುರುನಾಥ್ ಸತ್ತು ಅದು ಆಪರೇಷನ್ is very ಜಾಸ್ತಿ ಆಯಿತು. ಆದಾಗ ಎಲ್ಲ ಆಯಿತು, ಬಂದರು, ಎಲ್ಲ ಕಡೆ ಕೋಮಿಂಗ್ ನಡೀತಾ ಇತ್ತು. ಹೀಗೆ ಇರುವಾಗ ಏನು ಮಾಡ್ದ, ಮಾರನೇ ದಿನ ಇವಳು ಚಾಂದಿನಿ ಇದ್ಲಲ್ಲ, ಚಾಂದಿನಿನ ತಗೊಂಡೋಗಿ ಎಮ್ ಎಮ್ ಹಿಲ್ಸಲ್ಲಿಟ್ಟು ಅವಳ ಹತ್ರ ಇಂಟ್ರಾಗೇಷನ್ ಎಲ್ಲ ಮಾಡಿ ಕೊನೆಗೆ ಎಸ್ ಪಿ ಹರಿಕೃಷ್ಣ ರೈಫಲಲ್ಲಿ ಒಂದು ಸಾರಿ ಅವ್ರಿಗೆ ಇಲ್ಲಿ ಹೊಡೆದಿದ್ದಾರೆ. ಅದೆಲ್ಲ ಅಲ್ಲೇ ಪಾಪ ಅವಳು ಏನು ಸ್ನಾನ ಗೀನ ಇಲ್ದ ಮೂರು ದಿನ ಆಗಿದೆ, ಅಲ್ಲೇ ಸೇರಿದಾಳೆ. ನಂತರ ಇವರು ಇವನು ಯಾರು ಅವನು ಲವ್ ಮಾಡ್ತಿದ್ನಲ್ಲ ನಟರಾಜ ಮೊದಲು, ಅವನು ಇವನು ಇಬ್ಬರು ಬಾತ್ಮೀದಾರರು ಇಬ್ಬರೇ, ಗಾ ನಾಗು ನಾಯಕನ ಕರ್ಕೊಂಡೋಗಿಲ್ಲ, ಇವರಿಬ್ಬರು ಹೋಗಿ ಬೆಟ್ಟದಲ್ಲಿ ಶಕೀಲ್ ಅಹಮದ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಡೋರು ಇವರಿಬ್ಬರೇ. ಬೇಡ ಸಾರ್, ದಯವಿಟ್ಟು ಕೇಸ್ ಹಾಕ್ಬಿಟ್ಟು ಅವಳನ್ನ ಜೈಲಿಗೆ ಹಾಕ್ಬೇಡಿ, ಅವಳು ಇನ್ನೋಸೆಂಟ್, ಪಾಪ ಅವಳು ಏನು ಮಾಡ್ತಾಳೆ, ಅವ್ನು ಲವ್ ಮಾಡಿ ಹಿಂದೆ ಹೋದ ಅಷ್ಟೇ, ಬೇಡ ಸರ್ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅವಳನ್ನ ಬಿಡಿಸ್ಕೊಂಬಂದಿದ್ದಾರೆ. ಬಿಡಿಸ್ಕೊಂಬಂದು ಅವ್ನ ಹೋಟ್ಲಿತ್ತಲ್ಲ, ಆ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದಾಳೆ. ಅವನ್ ಅವನ ಜೊತೆಗೆ ಇನ್ನೊಬ್ಬ ನಾಗೇಶ್ ಅಂತ ಅವಳ ತಮ್ಮ. ಇವ್ರು ಕರ್ಕೊಂಡೋಗಿ ಪಾಪ ಊರಲ್ಲಿ ಕರ್ಕೊಂಡೋದ್ರೆ ಯಾರು ಈ ಚಾಂದಿನಿ ಸ್ವಂತ ಊರಿಗೆ, ಆ ಊರಿನಲ್ಲಿ ಒಬ್ಬರು ಇವಳನ್ನ ಬಿಟ್ಕೊಂಡಿಲ್ಲ. ಮೊದಲು ಅವ್ರ ತಾಯಿ ಅಂಗ್ಲಾಚಿದೆ, ನನ್ನ ಮಗಳು ಕರ್ಕೊಂಬರ್ರಿ ಅಂತ. ಕರ್ಕೊಂಡೋಗಿ ಊರಲ್ಲಿ ಬಿಡುವಾಗ ಊರವರೆಲ್ಲ ಏನು, ವೀರಪ್ಪನಿಗೆ ಇಂಥ ವಿಷಯ ಗೊತ್ತಾದ್ರೆ ನಮ್ಮನ್ನು ಬಿಡ್ತಾರಾ, ಈಗ ಅವಾಗಲೇ ಗದ್ದೆ ಸಾಲು ಎಲ್ಲ ಒಡೆದು ಒಡೆದು ಬಿಸಾಕ್ತಾ ಇದ್ದಾನೆ ಮಾಹಿತಿದಾರರಿಗೆ, ನಮ್ಮ ಊರೇ ನಾಶ ಮಾಡ್ಬಿಡ್ತಾನೆ, ಈ ಊರಿಗೆ ಸೇರಿಸ್ಬೇಡಿ ಅಂತ ಕಳಿಸಿದ್ದಾರೆ. ಕಳಿಸಿದ್ಮೇಲೆ ಅವನು ಹೋಟ್ಲಲ್ಲಿ ಎರಡೂವರೆ ತಿಂಗಳು ಇಟ್ಕೊಂಡಿದ್ದ ಅವನು. ಅಲ್ಲಿ ಇನ್ನೊಬ್ಬ ಪುಟ್ಟಮಲ್ಲಾಚಾರಿ ಅಂತ ಒಬ್ಬಿದ್ದ, ಅವನು ಇನ್ಫಾರ್ಮೇಟ್ರು, ಅಂದರೆ ಪೊಲೀಸ, ಅವನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ. ಅವನ ಜೊತೆ ಗೋಪಿ ಅಂತ ಇದ್ದ. ಇವನು ನೋಡೋಕೆ ಸ್ವಲ್ಪ ಹೈಟಲ್ಲಿ ಕುಳ್ರು. ಈ ಕುಳ್ರು ಇರೋದ್ರಿಂದ ಏನಾಯ್ತು, ಮಾಹಿತಿದಾರರು ಅವ್ರಿಗೆ ಸೀರೆ ಕೊಡಿಸ್ಬಿಟ್ಟು ಸೀರೆ ವ್ಯಾಪಾರ ಮಾಡ್ತಾ ಇದ್ರು. ಎಲ್ಲಿ ಹಳ್ಳಿ ಹಳ್ಳಿಗಳಿಗೆ ಮಾಹಿತಿ ಕಲೆಕ್ಟ್ ಮಾಡೋದು. ಈಗ ಪೊಲೀಸಲ್ಲಿ ಒಂದು ರೂಪದಲ್ಲಲ್ಲ, ಒಬ್ಬನಿಗೆ ಪೆಟ್ಟಿಗೆ ಅಂಗಡಿ, ಇನ್ನೊಬ್ಬನಿಗೆ ಇಸ್ತ್ರಿ ಮಾಡೋ ಅಂಗಡಿಗಳು, ಈ ಥರ. ಆಮೇಲೆ ನಾವೆಲ್ಲ ಮಾಹಿತಿ ಕಲೆಕ್ಟ್ ಮಾಡೋದು ಹೇಗೆ ಅಂದರೆ, ಎಲ್ಲಿ ಬಾರ್ ಇರ್ತಾವೋ ಬಾರ್ ಪ್ಲೇಸ್ಗಳಲ್ಲಿ ಸಿವಿಲ್ ಡ್ರೆಸ್ ನಮ್ಮ ಅಸಿಸ್ಟೆಂಟು ನಾವು ಈ ಥರ ಅಸಿ ಕಳಿಸಿ ಮಾಹಿತಿ ಕಲೆಕ್ಟ್ ಮಾಡೋದು. ರೇಷನ್ ಅಂಗಡಿಗಳ ಹತ್ರ ಯಾರು ಐದು ಕೆ ಜಿ ಮೇಲ್ಪಟ್ಟು ತಗೋತಾರೆ, ಅವನು ಎಲ್ಲಿ ಹೋಗ್ತಾನೆ, ಆ ಥರ ವಾಚ್ ಮಾಡಬೇಕು. ಆಮೇಲೆ ಟೈಲರ್ ಅಂಗಡಿಗಳಿಗೆ ಹತ್ರ, ಹೇಗೆ ಅವನಿಗೆ ಬಟ್ಟೆ ಗಿಟ್ಟೆ ಬೇಕಾದ್ರೆ ಒಂದು ಪ್ಯಾಕೆಟಲ್ಲಿ ಹತ್ತತ್ತು ಪ್ಯಾಕೆಟ್ ಬೇಕು, ಅವ್ರ ಹತ್ರ ಎಲ್ಲ ನಾವು ವಿಚಾರ ಮಾಡ್ತಿದ್ವಿ. ಅವ್ನು ಗುರುನಾಥ ಹಾಕಿದ್ದು ಎಂಟತ್ತು ಪ್ಯಾಕೆಟ್ ಇರೋ T shirt, blue green green T shirt, ಯಾಕೆಂದರೆ ಕಾಡಲ್ಲಿದ್ದರೆ ಅದು ಗೊತ್ತಾಗಬಾರ್ದು ಶರ್ಟು ಅಂತ, ಆ ಥರ ಪ್ಯಾಕೆಟ್ಗಳು ಅವ್ರಿಗೆ ಗುಂಡುಗಳು ಅವು ಇವೆಲ್ಲ ಇಟ್ಕೊಳ್ಳೋಕೆ. ಈ ಥರ ಟೈಲರಿಂಗ್ ಎಲ್ಲ ವೆರಿಫಿಕೇಷನ್ ನಾವು ಮಾಡ್ತಾಯಿದ್ವಿ. ಮಾಹಿತಿ ತಲುಪ್ತಿತ್ತು ಅವ್ರಿಗೆ. ಸರಿ, ಈಗೇನಾಗೋಯ್ತು, ಅವನ್ನ ಯಾವಾಗ ರಿಕ್ವೆಸ್ಟ್ ಮಾಡ್ಕೊಂಡ್ರೋ, ಚಾಂದಿನ ಬಿಟ್ಟು ಯಾವಾಗ ಇಲ್ಲಿದ್ಲೋ ಎರಡೂವರೆ ತಿಂಗಳು, ಇವನೇನು ಮಾಡ್ದ ಈ ಪುಟ್ಟಮಲ್ಲಾಚಾರಿ, ಏಯ್ ಅನ್ಯಾಯವಾಗಿ ಪೊಲೀಸ್ನವ್ರು ಬಂದು ಬಂದು ಇವಳನ್ನ ಕೇಳಿ ಅಧ್ವಾನ ಮಾಡಿ ಕೆಡಿಸಿಬಿಡ್ತಾರೆ, ಚೆನ್ನಾಗಿದ್ದಾಳೆ ಅಂತೇಳಿ, ಆ್ಯಕ್ಚುಲಿ ಇವ್ರ ತಾಯಿಗೆ ಹುಷಾರಿರ್ಲಿಲ್ವಂತ ಅವಾಗ ಅಲ್ಲಿ ನೋಡ್ಕೊಂಡಿರ್ತಾಳೆ ಅಂತೇಳಿ ಪ್ಲಾನ್ ಮಾಡಿ ಬೆಂಗಳೂರಿಗೆ ಕಳ್ ಕರ್ಕೊಂಡೋಗಿ ಕೆಲಸ ಕೊಡಿಸ್ತೀನಿ ಬಿಡು ಅಂತ ಅವಳನ್ನ ಅವ್ನ ತಮ್ಮನ ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ದಾರೆ. ಫಸ್ಟ್ ಅವ್ರ ಮಕ್ಳ ಹತ್ರ ಇಟ್ಕೊಂಡಿದ್ರಂತೆ, ಅಲ್ಲಿಂದ ಬೆಂಗಳೂರಿಗೆ ಇಟ್ಕೊಂಡು ಕರ್ಕೊಂಡೋಗಿದ್ದಾರೆ. ಬೆಂಗಳೂರಲ್ಲಿ ಇವಳು ಕ್ವಾರ್ಟರ್ಸಲ್ಲೇ ಇಟ್ಕೊಂಡವ್ರೆ. ಕ್ವಾರ್ಟರ್ಸಲ್ಲೇ ಇಟ್ಕೊಂಡ್ರೆ ಇವಳು ಚಾಳಿ, ಯಾರು ಪೊಲೀಸ್ನವ್ರು ಹಿಂಗೆ ನೋಡಿ ಹಿಂಗೆ ನೋಡಿದಾಗ ನಗೋದು ಬಗೋದು ಎಲ್ಲ ಆಗಿದೆ. ಆಮೇಲೆ ಕೊನೆಗೆ ಇವಳನ್ನ ತಗೊಂಡೋಗಿ ಒಂದು ಕೆಲ್ಸಕ್ಕೆ ಸೇರಿಸಿದ್ದಾರೆ. ಕೆಲ್ಸಕ್ಕೆ ಸೇರಿಸಿದ್ದಾರೆ ಗಾರ್ಮೆಂಟ್ಸಲ್ಲಿ. ಅಲ್ಲಿ ಒಬ್ಬ ಸೂಪರ್ವೈಸರ್ ಕಟಿಂಗ್ ಮಾಡೋನು ಇವಳಿಗೆ ಪರಿಚಯ ಆಗಿ ಅಲ್ಲಿಂದ ಇವಳು ಮದುವೆ ಆಗಿದ್ದಾರೆ ಇಬ್ಬರು. ಮದುವೆ ಆಗಿ ಈಗ ಅವನ ಜೊತೆಗಿದ್ದಾಳೋ ಏನೋ, ಒಟ್ಟು ಇವಾಗೆಲ್ಲ ಒಂದು ಕೋಟಿ ರೂಪಾಯಿ ಮನೆ ಕಟ್ಕೊಂಡು ವಾಸ ಮಾಡ್ತಾಳಂತೆ ಈಗ ಬೆಂಗಳೂರಲ್ಲಿ. ಯಾರು? ಚಾಂದಿನಿ. ಈಗಲೂ ಇದ್ದಾಳೆ. ಹ್ಞೂ ಸೊ ಬೆಂಗಳೂರಲ್ಲಿ ಇದ್ದಾಳೆ. ಅವಳು ಯಾವ ಪ್ಲೇಸ್ ಇದ್ದಾಳೆ ಯಾರಿಗೂ ಗೊತ್ತಿಲ್ಲ, ಬಟ್ ಕೆಲವ್ರಿಗೆ ಗೊತ್ತಿರುತ್ತೆ. ಸೊ ಅಲ್ಲಿದ್ದಾಳೆ ಈಗ. ಇವಳ ಲೈಫು ಹಿಂಗಾಗೋಯ್ತು. ಇದರಿಂದ ಏನಾಗೋಯ್ತು ವೀರಪ್ಪನಿಗೆ?
Chitraloka, Chitraloka.